Hello hi friends, KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನನ್ನ ಹೆಸರು ಕವಿತಾ. ನಾವೀಗಿರೋದು ಗುಜರಾತಲ್ಲಿ. ನಾವು ಏಪ್ರಿಲಿ karnataka ಕ್ಕೆ ಬಂದಾಗ mantralayakಕೆ ಹೋಗಿದ್ವಿ. mantralayakಕೆ ಹೋಗಿ ಬರೋಷ್ಟೊತ್ತಿಗೆ ಎಷ್ಟೊಂದು ಅಚ್ಚರಿ ಸಂಗತಿಗಳು ನಡೆದವು ಅಂದರೆ ನಮ್ಮ ಜೊತೆ ನಿಜವಾಗ್ಲೂ ಅದು ಹೇಳಿದರೆ ನಿಮ್ಮ ಒಂಥರ rayaru ಇದ್ದಾರೆ ಅನ್ನೋದು ನಮಗೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅನ್ನಿಸ್ತಾ ಇತ್ತು. ಹೌದು, ನಿಜವಾಗ್ಲೂ rayaru ನಮ್ಮ ಜೊತೆನೇ ಇದ್ದಾರೆ ನಮ್ಮ ಅಂತ ಪ್ರತಿಯೊಂದು ಕ್ಷಣದಲ್ಲಿಯೂ ರಾಯರೇ ಇದ್ದಾರೆ ಅಂತ ಅನ್ನಿಸ್ತಿತ್ತು. ಆ ರೀತಿ ಆಯಿತು. ಬನ್ನಿ, ಯಾವ ರೀತಿ ಏನು ಅಂತ ವಿಡಿಯೋ ಕೊನೆಯವರೆಗೂ ನೋಡಿದರೆ ನಿಮಗೂ ಗೊತ್ತಾಗತ್ತೆ. ನಾವು ಹೋಗ್ಬೇಕಾಗಿಂದ ಟ್ರೈನಿನ ಟೈಮಿಂಗಿಂದ ಹಿಡಿದು ಪ್ರತಿಯೊಂದು ಎಷ್ಟು ಲೇಟ್ ಆಗ್ತಾಯಿತ್ತು. ಬಟ್ ಅವರು ನಮ್ಮ ಜೊತೆ ಬಂದಿರೋ ಮೇಡಮ್ ಒಂದೇ ಮಾತು ಹೇಳ್ತಿದ್ರು ಯಾವಾಗಲೂ, ನಾರ್ಮಲಾಗಿ rayaru ಇದ್ದಾರೆ, ಟೆನ್ಷನ್ ತೊಗೊಬೇಡ, ಆರಾಮಾಗಿ. rayaru ಹೆಂಗೆ ಅವ್ರು ಕರೆಸ್ಕೋಬೇಕು ಸನ್ನಿಧಾನಕ್ಕಂದರೆ ನಮ್ಮನ್ನ ಹೆಂಗಾರು ಕರೆಸ್ಕೊತಾರೆ, ನೀನು ಟೆನ್ಷನ್ ತೊಗೊಬೇಡ, ಟೆನ್ಷನ್ ತೊಗೊಬೇಡ ಅಂತಿದ್ರು. ಬಟ್ ನನಗೆ ಟೆನ್ಷನ್, ಫಸ್ಟ್ ಟೈಮು ಮಗನ್ನ ಕರ್ಕೊಂಡು ಹೋಗ್ತಾ ಇದ್ವಿ, ಟೆನ್ಷನ್ ಆಗ್ತಾಯಿತ್ತು. ಬಟ್ ಅವ್ರು ಏಕ್ದಮ್ ನಾರ್ಮಲಾಗಿ ಕೂಲಾಗಿರ್ತಿದ್ರು. ಅವರೆಲ್ಲ ಕರೆಸ್ಕೋತಾರೆ ಅಂತ ಟ್ರೈನ್ ಇನ್ನೇನು ಹೊರಟೋಗುತ್ತೇನೋ ಅಂತ ಅಷ್ಟು ಲೇಟಾಗಿತ್ತು. ಬಟ್ ಬರಬೇಕಾದ್ರೂ ಎಷ್ಟು ಅಡೆತಡೆಗಳೆಲ್ಲ ಇದ್ವು ಆ ರೈಲ್ವೆ ಸ್ಟೇಷನ್ ಮುಟ್ಟಬೇಕಂದ್ರೆ. ಆದರೆ ನಾವು ಅದೇ ಟ್ರೈನ್ ಮಿಸ್ ಆಗುತ್ತೇನೋ ಅಂದ್ಕೊಂಡಿದ್ವಿ. ಬಟ್ ಅವ್ರು ಪದೇ ಪದೇ ಅದೇ ಹೇಳ್ತಾಯಿದ್ರು, ರಾಯರಿದ್ದಾರೆ ರಾಯರಿದ್ದಾರೆ, ಟೆನ್ಷನ್ ತೊಗೊಬೇಡ ಅಂತ. ನಾನು ಸಿಗಲ್ಲ ಬಿಡು, ಟೈಮ್ ಜಾಸ್ತಿ ಆಯಿತು ಟ್ರೈನು ಅಂತ ಅಂದ್ಕೊಂಡೆ. ಬಟ್ ಇನ್ನೇ ನಾವು ಹೋಗಿ ಒಂದು ಈ ಜಸ್ಟ್ ಟ್ರೈನ್ ಹತ್ತೋದಕ್ಕೆ ಟ್ರೈನ್ ಬಿಡ್ತು. ಆ ರೀತಿ ಪ್ರತಿಯೊಂದರಲ್ಲೂ ಎಷ್ಟು ಆ ರೀತಿ ಆಯಿತು. ನೆಕ್ಸ್ಟ್ ಇದು ನೋಡಿ, ಅವ್ರು ಮೇಡಮು ಬಾಳೆಹಣ್ಣು ತೊಗೊಂಡು ನಾವೆಲ್ಲರೂ ಹಿಂದ್ಗಡೆ ಹೋಗಿದ್ವಿ. ಬಟ್ ಅವ್ರ ಹತ್ರ ಬಾಳೆಹಣ್ಣು ನಮ್ಗೆ ಯಾರಿಗೂ ಗೊತ್ತಾಗಲಿಲ್ಲ, ಹಂಗೆ ಅವರು ಪೂರ ಸೆರಗಲ್ಲಿ ಇಟ್ಕೊಂಡಿದ್ರು. ಬಟ್ ಇದು ಮಂಗ ಸೀದಾ ಬಂದು ಅವ್ರ ಹತ್ರನೇ ಬಂದು ಹೆಂಗ್ ಮಾಡ್ತಿದೆ ನೋಡಿ, ಇಲ್ಲಿ ನೋಡಿ.
ಒಳ್ಳೆ ಎದ್ದು ಮಾಡು.
ಹ್ಮ್
ಇಲ್ಲ, ನನ್ನ ಹತ್ರ ಏನು ಇಲ್ಲ ರಾಜಾ. ಇಲ್ಲಪ್ಪ, ಕೊಟ್ಟಿಲ್ಲ ಇಲ್ಲಿ. ಇಲ್ಲ ಐತ್ ನೋಡು ರಾಜಾ.
ಹ್ಮ್.
ಕಾಯಿ.
ಎಲ್ಲಿಂದ ಕೊಡ್ತೀನಿ?
ಓ.
ರಾಯರ ಕಳ್ಸಿದ್ದೆ ನಾನಿನ್ನ. ಹಾ ಅಮ್ಮ, ರಾಯರ ಕಳ್ಸಿದ್ದ ಹಣಮ್ಮ? ಇಲ್ಲ, ನನ್ ಕಡೆಗೆ ಬರ್ಬೇಡ. ರಾಯರ್ ಕಳ್ಸಿದ್ರ ಇಲ್ಲ ಬಂಗಾರ, ಇಲ್ಲ ಬಜ್ಜಿ ನೋಡು, ಎಲ್ಲೈತಿ ನೋಡು, ನೋಡು. ಇಲ್ಲಪ್ಪ, ಇಲ್ಲ ಬಂಗಾರ, ನನ್ ಕಡೆಗೆ ಕೊಟ್ಟೇನಿಲ್ಲ. ಅದು ನಂದು.
ಹ್ಞೂ ರೀ.
ಬರ ಇದೆ, ಬರ ಹನುಮ, ಬಾ ಬಾ. ಏ ಹನುಮ.
ಬಾಳೆಹಣ್ಣನ್ನ ಅವ್ರಿಗೆ ಮೇಡಮ್ ಅವ್ರಿಗೆ ನಾರ್ಮಲಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ಅವ್ರಿಗೆ ಅಚಾನಕ್ಕಾಗಿ ಹಿಂದ್ಗಡೆ ಮನೆ ಒಳಗಡೆ ಗರ್ಭಗುಡಿಯಿಂದನೇ ಅವ್ರಿಗೆ ಕೊಟ್ಟಿರೋದು ಬಾಳೆಹಣ್ಣು. ಅದು ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಆ ರೀತಿ ಯಾರಿಗೂ ಕೊಡಲ್ಲ, ಬಟ್ ಅವ್ರಿಗೆ ಅಚಾನಕ್ಕಾಗಿ ಭಟ್ರು ಇದಾರಲ್ಲ, ಅವರೇ ಕರೆದು ಕೊಟ್ಟಿರೋಂಥದ್ದು. ಅದು ದೇವರು ರಾಯರ ಪ್ರಸಾದ ಸಿಕ್ತಂತ ಹೇಳ್ಬೋದು. ತಗೊಂಡು ಇಲ್ಲೆಲ್ಲರೂ ನಾವು ಮೂರು ಮಂದಿ ಕೂತ್ಕೊಂಡಿದ್ವಿ. ಕೂತ್ಕೊಂಡಾಗ ಅಚಾನಕ್ಕಾಗಿ ಅದು ಮಂಗ, ಬಟ್ ಅವರು ಹತ್ರ ಬಾಳೆಹಣ್ಣಿದೆ ಅಂತ ಅನಿಸ್ತೇನೆ ಇರಲಿಲ್ಲ. ನಾವೆಲ್ಲರೂ ಮೂರು ಜನ ಒಟ್ಟಿಗೆ ಕೂತ್ಕೊಂಡಿದ್ವಿ. ಬಟ್ ಅದು ಸೀದಾ ಮಂಗ ಬಂದು ಅವ್ರ ಹತ್ರನೇ ಅದು ಬಾಳೆಹಣ್ಣಿಗೆ ಕೈ ಹಾಕ್ತು. ಕೊಡು ಕೊಡು ಅಂತ ಒಂದು ಮನುಷ್ಯರು ಕೇಳ್ತಾರಲ್ಲ, ಆ ರೀತಿ ಹೇಳ್ತಾ ಇತ್ತು. ಒಳ್ಳೆ ಎಷ್ಟು ಚೆನ್ನಾಗಿ ಮಾತು ಕಲಿಸಿದಾರೇನೋ ಅನ್ನೋ ರೀತಿ ಎಲ್ಲ ರೆಸ್ಪಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾ ಇತ್ತು. ಬಾಳೆಹಣ್ಣು ಕೊಟ್ಟ ಮೇಲೆ ಹೋಗಿ ಮತ್ತೆ ಕರೆದ್ರೆ ಬರೋದು ಎಲ್ಲ ಹೆಂಗೆ ಒಂಥರ ಇದೆಲ್ಲ ಮಿರಾಕಲ್ ಅಂತಾನೆ ಹೇಳ್ಬೋದು. ಆದರೆ ಅಷ್ಟೊಂದು ಜನರಲ್ಲಿ ಅಲ್ಲೇ ಅವ್ರ ಹತ್ರನೇ ಬರಬೇಕಾದ್ರೆ, ಆದರೆ ಅವ್ರ ಹತ್ರ ಬಾಳೆಹಣ್ಣು ಇತ್ತು ಹೌದು, ಆದರೆ ಅವ್ರು ಕಾಣ್ತಾ ಇರಲಿಲ್ಲ, ಯಾರಿಗೂ ಗೊತ್ತಾಗಲಿಲ್ಲ. ಹಂಗೆ ಅವರು ಅಂದರೆ ಸೆರಗಿನ ಹಿಂಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ರು. ಬಟ್ ಆದರೂ ಅದು ಹೆಂಗೆ ನೋಡಿ ಬಂತೋ ಗೊತ್ತಿಲ್ಲ. ಅದೇ ರೀತಿ ರೈಲ್ವೆ ಲಾಸ್ಟಿಗೆ ರಿಟರ್ನ್ ಬರಬೇಕಾದ್ರೂ ರೈಲ್ವೆ ಸ್ಟೇಷನಲ್ಲಿ ಒಂದು ನಾಯಿನೂ ಅದೇ ರೀತಿ ಮಾಡಿತ್ತು. ಅದು ಅನ್ಕರು ಅದು ಒಂದು ಇನ್ನೊಂದು ಥರ ವಿಚಿತ್ರ ಅಂತಲೇ ಹೇಳ್ಬೋದು. ಇವೆಲ್ಲ ನೋಡಿದರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹೋದಾಗೆಲ್ಲ ರಾಯರಿದ್ದಾರೆ ಅನ್ನೋದಕ್ಕೆ ಪ್ರತಿಯೊಂದು ಕ್ಷಣದಲ್ಲಿ ನಮ್ಗನ್ಕರು.
ನಿಜಾನೇ ಅನ್ನಿಸ್ತಾ ಇತ್ತು. ಕ್ಯೂ ಅದೇ ರೀತಿ ನಾವು ಹೋದ್ಮೇಲೆ ಬೆಳಗ್ಗೆ ಬೇಗ ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಪ್ರದಕ್ಷಿಣೆ ಹಾಕಿ, ಅವ್ರು ಮೇಡಮ್ ಅವರು ಮೊದಲಿಗೆಲ್ಲ ಹೋಗ್ತಾಯಿದ್ರು ನಮ್ಮ ಜೊತೆ ಬಂದವರು. ಅವ್ರು ಹೇಳಿದರು ಈ ರೀತಿ ಪ್ರದಕ್ಷಿಣೆ ಹಾಕೋದೆಲ್ಲ. ನಾವು ಪ್ರದಕ್ಷಿಣೆ ಎಲ್ಲ ಹಾಕಿ ಕೂತ್ಕೊಂಡಾಗ ಅದು ಬಾಳೆಹಣ್ಣಿಗೆ ಕೋತಿ ಬಂದು ಆ ರೀತಿ ಆಯಿತು. ಅದಾದಮೇಲೆ ಇನ್ನೇನು ದೇವರ ದರ್ಶನ ತೊಗೊಳಕ್ಕೆ, ರಾಯರ ದರ್ಶನ ತೊಗೊಳಕ್ಕೆ ಹೋಗ್ತಾ ಇದ್ವಿ. ತುಂಬ ಕ್ಯೂ ಇತ್ತು ಜನ್ರಲ್ಲಾಗಿ. ನಾರ್ಮಲ್ದು ಕ್ಯೂ ಅಲ್ಲಿ ನೋಡೋಣ, ಅವರು ನಾವು ಕ್ಯೂ ಅಲ್ಲಿ ನಿಂದ್ರೋಣ ಬನ್ನಿ ಬನ್ನಿ ಹೋಗೋಣ ಅಂದರೆ, ಇಲ್ಲ ನೋಡೋಣ ತಾಳು, ನನಗೆ ಡೈರೆಕ್ಟ್ ಹೋಗಿ ರಾಯರ ದರ್ಶನ ಮಾಡ್ಕೋಬೇಕು. ಅವ್ರು ಹೆಂಗೆ ಕರೆಸ್ಕೊತಾರೆ ಗೊತ್ತಿಲ್ಲ, ನನಗೆ ಅನ್ನಿಸ್ತಿದೆ ಅವರು ನಮ್ಮನ್ನು ಕರೆಸ್ಕೋತಾರೆ. ಅವ್ರು ಸಮೀಪ ಅಂದರೆ ನಿಯರಿಂದನೇ ನೋಡ್ಬೋದು ಆ ರಾಯರನ್ನ. ನನಗೆ ಇಲ್ಲಿ ಅಲ್ಲಿಂದ ಬಂದಿದ್ದೀವಿ ಆ ರೀತಿ ಅನ್ನಿಸ್ತಿದೆ, ತಡಿ ವೇಟ್ ಮಾಡು ಹೋಗೋಣ ಹೋಗೋಣ ಅಂತಿದ್ರು. ನಾವು ಬನ್ನಿ ಕ್ಯೂ ಆದರೂ ನಿಂತ್ಕೊಳ್ಳೋಣ, ನಾರ್ಮಲ್ ಜನ್ರಲ್ ಇದಿರುತ್ತಲ್ಲ ಅದಕ್ಕೆ ಕರೆದೇ ಕರೆದ್ವಿ. ಅವ್ರು ಒಂದು ನಿಮಿಷ ನಿಂದರು ಶಾಂತಿ ಅಂತಂದು ಅವರು ದೇವ್ರದ್ದು ಅಲ್ಲೇ ರಾಯರ ಸ್ಮರಣೆ ಮಾಡ್ಕೊಂಡು ನಿಂತ್ಕೊಂಡಿದ್ರು. ಆಮೇಲೆ ಅಚಾನಕ್ಕಾಗಿ ನಮ್ಮ ಫ್ರೆಂಡ್ ಅವಳು ಪಾಪು ಇದೆ ಅಂತ VIPಲಿ ಕೇಳಿದ್ದಕ್ಕೆ ಬಿಟ್ಟರು ಅವಳನ್ನ. ನಾವು ಹೋಗಿ ನಾರ್ಮಲಿ ಜನ್ರಲ್ ಕ್ಯೂಗಾದರೂ ನಿಂತ್ಕೊಳ್ಳೋಣ ಬನ್ನಿ ಅಂತ ಅಂದರೆ, ಇಲ್ಲಿ ಸೈಡ್ ಇವಾಗ ಹೋಗ್ತಿದ್ದೆಲ್ಲ ಅಲ್ಲೂ ಜನ್ರಲ್ಲು, ಈ ಕಡೆದು VIPದು. ಬಟ್ ಇಲ್ಲಿಕ್ಕಿಂತ VIPದ ಹೋದರೆ ಸ್ವಲ್ಪ ದೇವ್ರನ್ನ ಅಂದರೆ ಬೃಂದಾವನನ ಸಮೀಪದಿಂದ ನೋಡ್ಬೋದು, ಅದೊಂದು ಅವಕಾಶ ಸಿಕ್ತು. ನಮಗೆ ಗೊತ್ತಿರಲಿಲ್ಲ ಜನ್ರಲ್ಲಿಗೆ ಹೋಗಿ ಎಷ್ಟು ಟೈಮ್ ಆಗುತ್ತೆ, ರಶ್ ಭಾಳ ಇತ್ತು ನಾವು ಹೋದಾಗ ವೆಕೇಷನೆಲ್ಲ. ಇಲ್ಲ ಇದರಲ್ಲೇ ಹೋಗೋಣ ತಾಳು ಒಂದು ನಿಮಿಷ ಅಂತ ಅವರು ನನಗೆ ಅಲ್ಲೇ ಕರ್ಕೊಂಡು ಕೂತರು. ಆಮೇಲೆ ಅಚಾನಕ್ಕಾಗಿ ನಮಗೆ ಗೊತ್ತಿಲ್ಲ ಒಬ್ಬರು, ಆದರೂ ಅವರು ಅಲ್ಲಿ ಅಂದರೆ ಅವ್ರಿಗೆ ಅವರು ರಿಲೇಟೇಷನ್ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅವ್ರು ನೋಡಿ ನಮಗೆ ಕರೆದ್ರು ಬನ್ನಿ ಅಂತಂದು ಕರೆದ್ರು. ನಾವು ಸೈಡಲ್ಲಿ ನಿಂತ್ಕೊಂಡಿದ್ವಿ. ಆಮೇಲೆ ಅವ್ರ ಜೊತೆ ಅವ್ರ ರಿಲೇಷನ್ ಎಲ್ಲ ಜಾಸ್ತಿ ಒಂದು 8ರಿಂದ 10 ಜನ ಇದ್ದರು. ಅವ್ರ ಜೊತೆ ನಾವು ಎಲ್ಲ ಹೋದ್ವಿ. ಈ ರೀತಿ ಇದು ಒಂಥರ ಅದೇ ಹೇಳಿದ್ನಲ್ಲ, ಈ ಕ್ಯೂ ಅಲ್ಲಿ ಹೋಗಿ ದರ್ಶನ ಪಡ್ಕೊಂಡಿದ್ದು ನಿಜವಾಗ್ಲೂ ಎಷ್ಟೊಂದು ಜನ ಬೆಳಿಗ್ಗೆನೇ ಕ್ಯೂ ಅಲ್ಲಿ ನಿಂತು ಎಷ್ಟೊಂದು ಸುತ್ತೆಲ್ಲ ಹಾಕಿ ದರ್ಶನ ಪಡ್ಕೋಬೇಕಂದ್ರೆ ಎಷ್ಟೊಂದು ಟೈಮ್ ಆಯಿತು. ಅಂಥದ್ರಲ್ಲಿ ನಾವು ರಾಯರನ್ನ ಅತಿ ಫಸ್ಟ್ ಟೈಮ್ ಹೋದರೂ ತುಂಬ ಸಮೀಪದಿಂದ ನೋಡಿದ್ವಿ. ಬೇಗನೆ ಹೋಗಿ ಸಮೀಪದಿಂದ ನೋಡಿದ್ವಿ. ಅದನ್ನು ಒಂದು ನಂಬೋಕ್ಕೆ ಆಗಲ್ಲ. ಟಿಕೆಟಿಗೇನೋ ಪರ್ ಹೆಡ್ಡು 1000 ಇದೆ ಏನೋ ಇದೆ. ಬಟ್ ಅಲ್ಲಿ ಅವರು ಒಬ್ಬರು ಪರಿಚಯದವರು ಕರ್ಕೊಂಡು ಹೋಗಿದ್ರಿಂದ ಅವ್ರ ಜೊತೆ ಹೋಗಿ ಬಂದ್ವಿ ನಾವು. ಈ ರೀತಿ ಆಯಿತು ಕ್ಯೂ ದರ್ಶನದ್ದು. ಮತ್ತು ದರ್ಶನಕ್ಕೆ ಒಳಗೆ ಹೋದಾಗೂ ಕೂಡ ಎಲ್ಲರೂ ಬೇಗ ಬೇಗ ಕಳಿಸ್ತಾ ಇದ್ದರು. ನಾವು ಹೋಗಿ ಫಸ್ಟ್ ಟೈಮ್ ನೋಡಿದಲ್ಲ ರಾಯರನ್ನ, ಅದು ಬೃಂದಾವನನ ನೋಡಿದ್ದಕ್ಕೆ ಎಷ್ಟು ಕಣ್ಣು ತುಂಬಿ ಅಯ್ಯೋ ಜನ್ಮ ಸಾರ್ಥಕ ಅನ್ನಿಸೋ ಫೀಲ್ ಆಯಿತು. ಇನ್ನೆಲ್ಲಿ ಹೋಗೋದು ಬೇಡ, ಆ ಜಾಗನ ಪ್ಲೇಸ್ ಬಿಟ್ಟು ಅಲ್ಲೇ ನಿಂತ್ಕೊಂಡು ಇದು ಮಾಡಬೇಕು. ನೋಡ್ದಿದ್ದಂಗೆ ಕಣ್ಣಲ್ಲಿ ನೀರು ಬಂದು ಒಂಥರ ಏನೋ ತಾಯಿ ಮಕ್ಕಳ ಸಂಬಂಧ ಅಂತ ಹೇಳ್ಬೋದು, ಆ ರೀತಿ ಆಯಿತು rayaru ನೋಡಿ. ನಾವೆಲ್ಲ ಅದನ್ನ ಇದು ಮಾಡ್ಕೋ ಅಷ್ಟೊತ್ತಿಗೆ ಅವ್ರು ಯಾರು ನಮಗೆ ಅಂದರೆ ಅವರೇ ಬಂದರು ಹೇಳಿದರು, ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಸೈಡಿಂದ ಬಂದು ನಿಂತ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ರಾಯರ ಹತ್ರ ಬೇಡ್ಕೊಳ್ಳಿ, ಮನ್ಸಿಗೆ ತೃಪ್ತಿ ಆಗೋಷ್ಟು ಅಂತ ಅವರೇ ಹೇಳಿದರು. ಆಮೇಲೆ ನಮ್ಗೆ ಸೈಡ್ ನಿಂತಾದ್ಮೇಲೆ ಹಿಂದ್ಗಡೆ ಎಲ್ಲ ಕ್ಯೂ ನಾರ್ಮಲ್ ಹೋಗ್ತಾಯಿತ್ತು. ನಾವು ಸೈಡ್ಗಡೆ ಬಂದು ನಿಂತ್ಕೊಂಡು ನಮಸ್ಕಾರ ಎಲ್ಲ ಚೆನ್ನಾಗಿ ಮಾಡಿಕೊಂಡು ನೋಡಿ ಬೃಂದಾವನನ ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಾಯಿಲ್ಲ, ಕಣ್ಣು ತುಂಬ ತುಂಬಿಕೊಂಡು. ಆಮೇಲೆ ನಾವು ಈ ಕಡೆ ಬಂದಮೇಲೆ ಅವ್ರು ಅವಾಗಲೇ ಹೇಳ್ತಿದ್ರು, ಸ್ಮೈಲ್ ಕೊಟ್ಟು, ಆತಾ ಮನಸ್ಸು ತೃಪ್ತಿ ಆಯಿತಾ ನಿಮ್ಮದು ಅಂತ ಕೇಳಿದರು. ಆಯಿತು ಅಂತ ಹೇಳಿದ್ದಕ್ಕೆ, ಆಯಿತು ಮುಂದೆ ಹೋಗಿ ಹಾಗಾರೆ ಅಂತ ಹೇಳಿದರು. ಈ ರೀತಿ ಎಲ್ಲ ಆಗೋದು ತುಂಬ ಅಂದರೆ ತುಂಬ ಅಪರೂಪ. ಯಾಕಂದರೆ ಬೇರೆ ಇದು ಇವಾಗ ನಾವು ಬೇರೆ ದೇವಸ್ಥಾನಕ್ಕೆಲ್ಲ ಹೋದಾಗ ಎಷ್ಟೊಂದು ರಶ್ ಇರುತ್ತೆ. ಅಲ್ಲಿ ಎಷ್ಟೊಂದು ಕ್ಯೂ ಹಚ್ಚಿ ಹೋದರೂ ಭಾಳ ಅಂದರೆ ಒಂದು 2ರಿಂದ 3 ನಿಮಿಷ ಅಷ್ಟೇ ನಿಂತ್ಕೊಂಡು ಎಲ್ಲರೂ ಮುಂದೆ ಕಳಿಸ್ಬಿಡ್ತಾರೆ ರಶ್ ಇರೋದಕ್ಕೆ. ಬಟ್ ಇಲ್ಲಿ ರಶ್ ಇದ್ದರೂ ಕೂಡ ನಮಗೆ ಅವರು ಅಲ್ಲಿ ಒಳಗಡೆನೇ ಅವರಾಗಲೇ ಹೇಳಿದರು, ಸೈಡಿಗೆ ಬಂದು ನಿಂತ್ಕೊಂಡು ನಿಮ್ದು ಏನಿದೆ ಹರಕೆನ ಬೇಡ್ಕೊಳ್ಳಿ, ಕಣ್ ತುಂಬ ನೋಡ್ಕೊಳ್ಳಿ ಅಂತ ಈ ರೀತಿ ಹೇಳಿದರು. ಇದೆಲ್ಲ ನೋಡಿದರೆ ನಂಗನ್ಕರ್ ನಿಜವಾಗ್ಲೂ ನಂಬೋಕ್ಕೂ ಆಗಲಿಲ್ಲ. ಬಂದು ಅಲ್ಲಿಂದ ದೂರದಿಂದ ಎಷ್ಟು ಕಷ್ಟಪಟ್ಟು ಬಂದಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಮತ್ತು ಇನ್ನು ಅಲ್ಲಿ ದೇವಸ್ಥಾನದಲ್ಲಿ ಅಂದರೆ mantralaya ಮಠದಲ್ಲಿ ಕೂತ್ಕೊಂಡ್ರೆ ಅನ್ಕರು ಒಂದು ಸ್ವರ್ಗ ಲೋಕಕ್ಕೆ ಬಂದಂಗೆ ಆಯಿತು. ಅದೆಂಥ ಮನಸ್ಸಿಗೆ ಶಾಂತಿ ನೆಮ್ಮದಿ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ರೀತಿ ಇತ್ತು.
ಬಂದರ್ ಪಲ್ಲಕ್ಷಿ ಇಲ್ ಬಾ. ಈ ಕಡೆ ನೋಡಿ ಪಲ್ಲಕ್ಷಿ ಅವರು.
ಅದು ಬರುತ್ತೆ. ಇರಲ್ಲ.
ಅಲ್ಲೇ ರಾಯರ್.
ಗೋವಿಂದ ಗೋವಿಂದ ಸದಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮ.
ಬಂದಾಕಲ್ಲಿ ಏನ್ ಮಾಡ್ತೀವಿ ಮನೆ?
ಗೋವಿಂದ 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 ಗೋವಿಂದ. ಇದೆಲ್ಲ ನೋಡಿದರೆ ಗುರುಗಳ ಮಹಿಮೆಯನ್ನು ಅರಿಯಲು ಅಸಾಧ್ಯ ಅಂತ ಹೇಳ್ಬೋದು. ನಮ್ಗೆ ಯಾವುದೋ ಒಂದು ರೂಪದಲ್ಲಿ ಈ ಗುರುಗಳು ಬಂದು ಸಹಾಯ ಮಾಡ್ತಾರೆ, ಇಲ್ಲ ನಮ್ಮದು ಒಂದು ಕೆಲಸ ಕಾರ್ಯಗಳನ್ನ ನೆರವೇರಿಸ್ತಾರೆ ಅಂತ ಹೇಳ್ತಾ ಇದ್ರು. ಬಟ್ ಈ ರೀತಿ ಎಲ್ಲ ನಡೆಯುತ್ತೆ ಅಂತ ನಾನು ನಿಜವಾಗ್ಲೂ ನಂಬಿರಲಿಲ್ಲ. ನಿಜವಾಗ್ಲೂ ಖುಷಿ, ಅಷ್ಟು ಖುಷಿ ಆಯಿತು ಅಂದರೆ ಅದು mantralayಕ್ಕೆ ಹೋಗಿ ಬಂದಿದ್ದು ಒಂದು ಜೀವನದಲ್ಲಿ ಒಂದು ದೊಡ್ಡ ಸಾಧನೆಯೇ ಅಂತಲೇ ಹೇಳ್ಬೋದು. ಆ ರೀತಿ ಅನ್ನಿಸ್ತು. ಮತ್ತೇನು ಪ್ರಸಾದಕ್ಕೆ ಹೋಗ್ಬೇಕಾದ್ರೆ ನಡುವೆ ನಂಗೆ ಮಧ್ಯೆನೇ ಒಂದು ಪರಿಮಳ ಗ್ರಂಥದ್ದು ಅಲ್ಲೇ ಪರಿಮಳ ಪ್ರಸಾದದ್ದು ಸೇವೆ ಅಂತ ಇದೆ. ಇಲ್ಲಿ ಈ ರೀತಿ ಅವ್ರು ಕರೀತಾರೆ, ಯಾರಾದರೂ ಸೇವೆ ಮಾಡೋರಿದ್ರೆ ಬನ್ನಿ ಅಂತ. ಇಲ್ಲ ನಾವೇ ಕೇಳ್ಕೊಂಡಾದರೂ ಹೋಗ್ಬೋದು. ಈ ರೀತಿ ಪ್ರಸಾದನ ಪ್ಯಾಕ್ ಮಾಡೋಕ್ಕೆ ನಮಗೆ ಎಷ್ಟು, ನಾವು ಅಷ್ಟಿಷ್ಟಲ್ಲ, ನಮ್ದು ಎಷ್ಟು ಇದು ಒಂದು 10 ನಿಮಿಷ 15 ನಿಮಿಷ, ಇಲ್ಲ ನಮ್ದು ಎಷ್ಟು ಸೇವೆ ಮಾಡಲು ಸಹ ಆಗುತ್ತೆ ಅಷ್ಟು ಆರಾಮಾಗಿ ಕೂತ್ಕೊಂಡು ಮಾಡ್ಬೋದು. ಇದು ಒಂದು ಸೇವೆ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು ಮನಸ್ಸಿಗೆ. ಒಂದೇನೋ ನಮ್ಮ ಕೈಲಾದದ್ದು ಸೇವೆ ಮಾಡಿದ್ವಿ ಅನ್ನೋದು ಮನಸ್ಸಿಗೆ ನೆಮ್ಮದಿ ಅಂತ ಹೇಳ್ಬೋದು. ಎಷ್ಟೊಂದು ಜನ ಇದ್ರು ಅಲ್ಲೇ, ಎಲ್ಲರೂ ಈ ರೀತಿ ಸೇವೆಯನ್ನು ಮಾಡಿ ಹೋಗ್ತಾಯಿದ್ರು. ಬಂದು ಅವ್ರ ಹತ್ರ ಎಷ್ಟಾಗತ್ತೆ ಅಷ್ಟು ಮಾಡಿ ಹೋಗ್ಬೋದು. ಇದು ಪ್ರಸಾದ, ರಾಯರ ಪ್ರಸಾದ, ಪರಿಮಳ ಪ್ರಸಾದ ಅಂತ ಕರೀತಾರಲ್ಲ ಅದು. ಒಂದು ಪ್ಯಾಕೆಟಲ್ಲಿ 4-4 ಪೀಸ್ ಹಾಕಿ ಕಟ್ಟಿ ಇಡಬೇಕು. ಈ ರೀತಿ ಇತ್ತು. ತುಂಬ ಖುಷಿ ಆಯಿತು ಈ ಸೇವೆಯನ್ನು ಮಾಡಿ. ಯಾರಾದರೂ ಮಾಡೋರಿದ್ದರೆ ಹೋಗಿ ಮಾಡಿ ಬರ್ಬೋದು. ಅವ್ರು ಅಲ್ಲಿ ಎಲ್ಲರಿಗೂ ಕರೀತಾರೆ, ಹಾಗೇನಿಲ್ಲ. ಮತ್ತು mantralayಕ್ಕೆ ಎಷ್ಟೊಂದು ಜನರ ಬಾಯಲ್ಲಿ ಕೇಳಿದೆ ನಾನು, ರಾಯರ ಅನುಗ್ರಹ ಮತ್ತು ಅವ್ರು ಕರೆಸ್ಕೋಬೇಕಂದ್ರೆ ಕರೆಸ್ಕೋಕೆ ನಮ್ಮನ್ನೇ ನಾವು mantralayಕ್ಕೆ ಹೋಗಲು ಸಾಧ್ಯ ಅಂತ. ಎಷ್ಟೊಂದು ಜನ ಹೋಗಬೇಕಾದ್ರೆ ಮಧ್ಯ ರಸ್ತೆಯಲ್ಲೂ mantralaya ಮುಟ್ಟದ ಹಾಗೆ ಬಂದವರು ಇದ್ದಾರೆ, ಎಷ್ಟೋ ಉದಾಹರಣೆ. ಅಂಥದ್ರಲ್ಲಿ ನಮಗೆ ಹೋಗಿ ಈ ರೀತಿ ಎಲ್ಲ ಅನುಭವಗಳಾಗಿದ್ದು ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ನಾವು ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ನಮ್ಮ ಜೊತೆ ಇದ್ದಾರಲ್ಲ ಅವರು ಮಾಣಿಕ್ಯ ಮೇಡಮ್ ಅಂತ, ಅವರು ರಾಯರ ಭಕ್ತರು, ಹೇಳೋಕ್ಕೆ ಆಗಲ್ಲ. ಅವರೊಂದು ಅನುಗ್ರಹದಿಂದ ನಾವು ಒಂದೇನೋ ಹೂವಿನ ಜೊತೆ ನಾರು ಏನೋ ಸ್ವರ್ಗಲೋಕ ಸೇರಿದಂಗೆ ಅವ್ರದ್ದು ಒಂದು ಭಕ್ತಿ ಜೊತೆ ನಾವು ಕೂಡ ಅದರಲ್ಲಿ ರಾಯರ ಒಂದು ಅನುಗ್ರಹಕ್ಕೆ ಪಾತ್ರರಾದ್ವಿ ಅಂತ ಹೇಳ್ಬೋದು. ನಿಜವಾಗ್ಲೂ ಹೇಳೋಕ್ಕಾಗಲ್ಲ ಆ ಖುಷಿನ. ನಂಗೆ ಅದೇ ಇವಾಗ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ, ನೀವು ಪ್ರತಿ karnatakaಕ್ಕೆ ಹೋದಾಗೆಲ್ಲ ಪ್ರತಿ ಸಲ mantralayಕ್ಕೆ ಹೋಗಿ ಬರಬೇಕಂತ. ಎಷ್ಟು ನಿಜವಾಗ್ಲೂ ಜೀವನದಲ್ಲಿ rayaru ಬಂದಮೇಲೆ ನಮ್ಮ ಜೀವನದಲ್ಲಿ ರಾಯರ ಒಂದು ಪ್ರವೇಶ ಆದಮೇಲೆ ಇಷ್ಟೊಂದು ಲೈಫ್ ಬದಲಾಗಿದೆ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಈ ಒಂದು ಮಿರಾಕಲ್ ಅಂತ ಹೇಳ್ಬೋದು. ಪ್ರತಿಯೊಂದು ಕ್ಷಣದಲ್ಲಿ rayaru ನಮ್ಮ ಜೊತೆ ಇದ್ದಾರೆ ಅನ್ನೋದು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಮೊದಲು ಎಷ್ಟೊಂದು ಟೆನ್ಷನ್ ಇರ್ತಾಯಿತ್ತು ಲೈಫಲ್ಲಿ, ಏನಾಗುತ್ತೇನೋ ಅನ್ನೋ ಭಯ, ಎಷ್ಟೋ ಸಮಸ್ಯೆಗಳು ಅದೇ ರೀತಿ ಬರ್ತಾಯಿದ್ವು.
ರಾಯರನ್ನ ಯಾವಾಗ ನಾವು ನಂಬಲು ಚಾಲೂ ಮಾಡಿದೆ ಅವಾಗಿಂದ ಲೈಫು ಒಂದು ಜೀವನನೇ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ನಾವು ಅಂದ್ಕೊಂಡ ಬೇರೆ ರೀತಿಯಲ್ಲೇ ನಮ್ಮದು ಜೀವನ ನಡೀತಾ ಇದೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ತುಂಬಿದೆ ಅಂತ ಹೇಳ್ಬೋದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿರ್ಬೋದು, ನಮ್ಮದು ಆರೋಗ್ಯದಲ್ಲಿರ್ಬೋದು, ಮನೆಯಲ್ಲಿ ಪ್ರತಿಯೊಂದರಲ್ಲೂ ಕೂಡ ಮೊದಲಿಗಿಂತ ಈಗ ಎಷ್ಟೊಂದು ವ್ಯತ್ಯಾಸ ಇದೆ ಅಂದರೆ ನಮಗೆ ನಂಬೋಕ್ಕಾಗಲ್ಲ, ಅಷ್ಟೊಂದು ರಾಯರ ಅನುಗ್ರಹ ಆಗಿದೆ ಅಂತ ಹೇಳ್ಬೋದು. ಇದೇ ರಾಯರ ನಂಬಿದವ್ರನ್ನ ಬಿಡಲ್ಲ ಅನ್ನೋದು ನಿಜವಾಗ್ಲೂ ನನ್ನ ಜೀವನದಲ್ಲಿ ಸತ್ಯವಾಗಿದೆ ಅಂತ ಹೇಳ್ಬೋದು. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವಾಗಲೇ ನೋಡಿ. ಇನ್ನೂ ಇದೇ ರೀತಿ ಬೇರೆ ವಿಡಿಯೋಗಳೊಂದಿಗೆ ಬರ್ತೀನಿ. Thank you so much.